ಪ್ರತಿದಿನನೂ ನಾಷ್ಟಾಕ ಉಪ್ಪಿಟ್ಟು ಅವಲಕ್ಕಿ ಮಾಡಿ ಬ್ಯಾಸರಾಗಿತ್ತು. ಹಾಗಂತ ಇವತ್ತು ನಮ್ಮ ಮನೆಯವರ ರಾಗಿ ಒಳಗೆ ಏನಾರ ಮಾಡಂತ ಹೇಳಿದ್ರ. ಇವತ್ತು ನಾನು ರಾಗಿ ಉಪ್ಪಿಟ್ಟು ಮಾಡತ್ತೀನಿ. ರಾಗಿ ಉಪ್ಪಿಟ್ಟು ಮಾಡಕ್ಕೆ ಏನೇನು ಬೇಕಂತಂದು ನೋಡೋಣ ಬರ್ರಿ. ಕ್ಯಾರೆಟ್, ಟೊಮೆಟೊ ಮತ್ತು ಇದ್ರ ಜೊತೆಗೆ ನೀವು ಬೇರೆ ತರಕಾರಿಗಳನ್ನೂ ಆ್ಯಡ್ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸ್ವಿ, ಜೀರಿಗೆ, ಅರಿಶಿನ, ಸ್ವಲ್ಪ ತುರ್ದಿದ್ದ ಶುಂಠಿ, ರವೆ, ರಾಗಿ ಹಿಟ್ಟು. ಫಸ್ಟ್ ಸ್ಟವ್ ಹಚ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯ್ಲಿ ಸ್ವಲ್ಪ. ಕಾದಾದ್ಮೇಲೆ ಸ್ವಲ್ಪ ಸಾಸ್ವಿ, ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆ. ಇಷ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ಲಾಸ್ಟಿಗೆ ಸ್ವಲ್ಪ ಕರಿಬೇವು ಹಾಕೊಳ್ಳೋಣ. ಮತ್ತು ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಮೆಣಸಿನ್ಕಾಯಿ. ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಉಳ್ಳಾಗಡ್ಡಿ ಸ್ವಲ್ಪ ತನ ಫ್ರೈ ಆಗಲಿ, ಅಲ್ಲಿ ತನಕ ಇದನ್ನು ಕೈ ಆಡಿಸ್ಕೊಳ್ಳೋಣ. ಮೀಡಿಯಂ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನೀವು ಮತ್ತೆ ಬೇಕಂದ್ರೆ ತರಕಾರಿನೂ ಆ್ಯಡ್ ಮಾಡ್ಕೋಬೋದು, ಬೀನ್ಸ್, ಕ್ಯಾಪ್ಸಿಕಮ್, ಬೇರೆ ಥರ. ನಾ ಇಲ್ಲೇ ಕ್ಯಾರೆಟ್ ಇತ್ತ, ಜಸ್ಟ್ ಕ್ಯಾರೆಟ್ ಯೂಸ್ ಮಾಡತ್ತೀನಿ. ಈಗ ಇದಿಷ್ಟಾದ್ಮೇಲೆ ನೆಕ್ಸ್ಟ್ ನಾವು ಕ್ಯಾರೆಟ್ ಹಾಕೊಳ್ಳೋಣ. ಕ್ಯಾರೆಟ್ ಹಾಕೊಂಡ್ಮೇಲೆ ಟೊಮೆಟೊ ಹಾಕೊಂಡ್ರೆ ಚಲೋ, ಯಾಕಂದ್ರೆ ಟೊಮೆಟೊ ಜಲ್ದಿ ಬೆಂದಿರ್ತೈತಲ್ಲ, ಅದ್ರ ಸಂಬಂಧ ಕ್ಯಾರೆಟ್ ಹಾಕಿ ಆದ್ಮೇಲೆ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಹಿಂಗ ಕೈ ಆಡಿಸ್ಕೊಂತಿರೋದ್ರಿಂದ ಏನ್ ಯೂಸ್ ಅಂದ್ರ ಎಲ್ಲಾ ಕಡೆ ತರಕಾರಿನೂ ಬೇಯ್ತೈತಿ. ಒಂದ ನಾವ್ ಸಣ್ಣ ಇಟ್ ಬಿಟ್ಬಿಟ್ವಿ ಅಂದ್ರ ಒಂದ ಕಡೆ ಬೇಯ್ತೈತಿ. ಅದ್ರ ಸಂಬಂಧ ಸ್ವಲ್ಪ ಹೊತ್ತು ಹಿಂಗ್ ಕೈ ಆಡಿಸ್ಕೊಂತ ಇದ್ರ ಚಲೋ. ಎಲ್ಲಾರು ನಾವ್ ಮನಿಯೊಳಗ ರಾಗಿ ಅಂಬ್ಲಿ ಆಗ್ಲಿ ಮಾಡ್ಕೊಂಡ್ ಕುಡಿತೀವಿ, ಆದ್ರ ರಾಗಿ ಉಪ್ಪಿಟ್ಟ ಬಾಳ್ ಜನ ಟ್ರೈ ಮಾಡಲ್ಲ. ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ರಾಗಿ ದೋಸಾನು ಮಾಡ್ತೀವಿ, ಆದ್ರ ರಾಗಿ ಉಪ್ಪಿಟ್ಟು ಎಲ್ಲಾರ ಮನೆಯೊಳಗು ಬಾಳ್ ಮಾಡಲ್ಲ. ಈಗ ನಾನು ಟೊಮೆಟೊ ಆ್ಯಡ್ ಮಾಡ್ಕೊಂತೀನಿ.
ಈಗ ನಾ ಸ್ವಲ್ಪ ಇಲ್ಲೇ ಶುಂಠಿ ಸ್ವಲ್ಪ ಪ್ರಮಾಣದಾಗ ಹಾಕತ್ತೀನಿ, ಭಾಳ ಬೇಡ ಇಷ್ಟ. ಇದನ್ನ ಒಂದ್ಸಲ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತ ನಾವು ನಾರ್ಮಲ್ ಉಪ್ಪಿಟ್ಟು ಮಾಡೋ ತರ ಫಸ್ಟ್ ನೀರ್ ಹಾಕೊಂಡ ಆಮೇಲೆ ರವಾ ಹಾಕತ್ತಿಲ್ಲ. ಇಲ್ಲಿ ನಾ ಫಸ್ಟ್ ರವಾನ ಆ್ಯಡ್ ಮಾಡತ್ತೀನಿ. ಇಲ್ಲಿ ನಾ ಒಂದ್ ಬಟ್ಲ ರವಾ ತಗೊಂಡಿನಿ ಮತ್ತ 1 ಕಪ್ನಷ್ಟು ರಾಗಿ ಹಿಟ್ಟು ತಗೊಂಡೀನಿ. ಇದನ್ನ ನಾವು ಚಂದ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ರಾಗಿ ಉಪ್ಪಿಟ್ಟು ಅಂದ ತಕ್ಷಣ ಸ್ವಲ್ಪ ಕ್ವಾಂಟಿಟಿ ಅಂದ್ರೆ ಒಂದ್ ಬಟ್ಲಕ್ಕಿಂತ ಒಂದ್ 2 ಸ್ಪೂನ್ ಅಷ್ಟು ರಾಗಿ ಹಿಟ್ಟನ್ನ ಇನ್ನೊಂದ್ ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ರು ನಡೀತೈತಿ. ಸ್ವಲ್ಪ ಅರಿಶಿನ ಹಾಕೊಳತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತ್ ಇದನ್ನ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಈಗ ನಾವು ನೀರ್ ಆ್ಯಡ್ ಮಾಡ್ಕೊಳ್ಳೋಣ. ನಾ ಕ್ವಾಂಟಿಟಿ ಗೊತ್ತಾಗ್ಬೇಕಂತ ಇದ ಬಟ್ಲದ್ಲಿನ ನೀರ್ ಹಾಕೊಳತ್ತೀನಿ. ಇದು ಸ್ವಲ್ಪ ಉಪ್ಪಿಟ್ಟು ಮೆತ್ತಗೆ ಬಂದ್ರನ ಚಲೋ. ಈಗ ನಾ 5 ಹಾಕಿನಿ. ನಾ ಇದು ಸ್ವಲ್ಪ ಉಪ್ಪಿಟ್ಟು ಮೆತ್ತಗ ಬೇಕಂತಂದು ಹೇಳಿ ನೀರು ಸ್ವಲ್ಪ ಏನೋ ಸ್ವಲ್ಪ ಜಾಸ್ತಿ ಹಾಕೊಳತ್ತೀನಿ. 5 ಹಾಕಿದ್ದೆ, ಈಗ 6, ಚೂರು 6.5 ಅಷ್ಟು ಹಾಕಿನಿ. 6.5 ಕಪ್ ಅಷ್ಟು ನಾನು ನೀರು ಹಾಕೊಂಡೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟು ಹಾಕಿರೋದ್ ಕಾರಣ ಸ್ವಲ್ಪ ಹಿಡ್ಕೊಂತೈತಿ. ಇದನ್ನು ಸ್ವಲ್ಪ ನಾವೀಗ ಫ್ಲೇಮ್ ಜೋರು ಇಟ್ಕೊಳ್ಳೋಣ ಅಂತ, ಯಾಕಂದ್ರೆ ಇದು ಕುದಿಬೇಕಲ್ಲ. ಈಗ ಜಾಸ್ತಿ ಬಿಸಿಲು ಇರೋದ್ರಿಂದ ನಾವು ತಂಪಾದ ಐಟಮ್ಸ್ನ ತಿನ್ನೋದು ಚಲೋ ನಮ್ಮ ಬಾಡಿಗ. ಅದ್ರೊಳಗ ನಾವು ರಾಗಿ ಅಂತ ನಮ್ಮ ದೇಹಕ್ಕೆ ತಂಪದ, ಎಲ್ಲಾರ್ಗು ಗೊತ್ತಿರ್ತೈತಿ. ರಾಗಿ ದೋಸಾ, ರಾಗಿ ಮುದ್ದೆ, ರಾಗಿ ಅಂಬ್ಲಿ ಇದೆಲ್ಲಾ ನಾವ್ ಮಾಡ್ಕೊಳೋದ್ ಕಾಮನ್. ಅದ್ರೊಳಗ ಇದ್ ರಾಗಿ ಉಪ್ಪಿಟ್ಟನ್ನು ನಾವ್ ಮಾಡ್ಕೊಂಡ್ ತಿನ್ನೋದ್ರಿಂದ ಒಂದ್ ಬ್ರೇಕ್ಫಾಸ್ಟಿಗ ಚಲೋ ಆಗ್ತೈತಿ. ಮತ್ತ ಇದು ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ, ಟೇಸ್ಟ್ನು ಚಲೋ ಇರ್ತೈತಿ. ಉಪ್ಪಿಟ್ಟು ನಾರ್ಮಲ್ ಉಪ್ಪಿಟ್ಟಿಗಿಂತ ಇದು ರಾಗಿ ಉಪ್ಪಿಟ್ಟು ಟೇಸ್ಟ್ ಇನ್ನೂ ಚಲೋ ಇರ್ತೈತಿ. ನಾವು ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ಳೋಣ, ಅದು ಸ್ವಲ್ಪ ಚಲೋ ಬೇಲಿ ಅದ.
ನಾ ಇಲ್ಲಿ ಇದಕ್ಕ ಒಂದ್ ಬಟ್ಲ ಕ್ವಾಂಟಿಟಿ ರವಾ ಮತ್ತ ರಾಗಿ ಹಿಟ್ಟ ಸೇಮ್ ತಗೊಂಡೇನಲ್ಲ. ನೀವ ಅಂದ್ರ ಸ್ಟಾರ್ಟಿಂಗ್ ಫಸ್ಟ್ ರಾಗಿ ಉಪ್ಪಿಟ್ಟು ಅಂದ ತಕ್ಷಣ ಎಲ್ಲಾರು ರಾಗಿ ಉಪ್ಪಿಟ್ಟ ಅಂತಂದ್ ಇದು ಮಾಡ್ತಾರ. ಹಂಗಾಗಿ ನಾನು ಇಲ್ಲಿ ಎರಡೂ ಸೇಮ್ ಲೆವೆಲ್ ತಗೊಂಡೇನಿ. ನೀವ ಜಾಸ್ತಿ ಕ್ವಾಂಟಿಟಿ ರಾಗಿ ಹಿಟ್ಟನ್ನ ಹಾಕೊಂಡ ಮಾಡ್ಕೋಬೋದ. ನಾ ಇಲ್ಲಿ ಎರಡು ಸೇಮ್ ಕ್ವಾಂಟಿಟಿ ತಗೊಂಡಿರೋದ್ರಿಂದ ಇದು ಹಿಂಗ್ ಕಾಣತೈತಿ. ರಾಗಿ ಹಿಟ್ಟನ್ನ ಜಾಸ್ತಿ ಯೂಸ್ ಮಾಡ್ಬೋದು, ಯಾಕಂದ್ರೆ ಫಸ್ಟ್ ಟೈಮ್ ತಿನ್ನಬೇಕಾದ್ರೆ ಒಬ್ಬೊಬ್ರಿಗೆ ಲೈಕ್ ಆಗಲ್ಲ ಅಂತ ನಾ ಈ ತರ ಮಾಡೀನಿ. ಲಾಸ್ಟಿಗೆ ಸ್ವಲ್ಪ ಲಿಂಬೆ ಹಣ್ಣು ಮತ್ತು ಕೊತ್ತಂಬರಿನ ಹಾಕೊಳ್ಳೋಣ. ಇದ್ ನೋಡ್ತಿರ್ಬೋದು ನೀವು, ನಾರ್ಮಲ್ ಉಪ್ಪಿಟ್ಕಿಂತ ಜಿಗಟ್ ಬರತೈತೆ. ಯಾಕಂದ್ರೆ ಹಿಟ್ಟು ಹಾಕಿದ್ರೆ ಈ ತರ ಜಿಗಟ್ ಬರೋದ ಇದೆ. ಹಾರ್ಟ್ ಶೇಪ್ ಯಾಕೆ ಮಾಡತ್ತೀನಿ ಅಂದ್ರೆ ಈಗ ನಾನು ನಮ್ಮ ಮನೆಯವ್ರಿಗೆ ಸರ್ವ್ ಮಾಡ್ಕೊಡತ್ತೀನಿ, ಅದ್ರ ಸಂಬಂಧ ಹಾರ್ಟ್ ಶೇಪ್ ಮಾಡತ್ತೀನಿ ಇದನ್ನು. ಇದನ್ನ ಮಾಡಿದ್ರೊಳಗ ಸ್ವಲ್ಪ ನಂದು ರವಾ ಕ್ವಾಂಟಿಟಿ ಜಾಸ್ತಿ ಆಗೈತಿ. ನೀವು ಸ್ವಲ್ಪ ರವಾ ಕ್ವಾಂಟಿಟಿ ಕಡಿಮೆ ಹಾಕೊಂಡು ಹಿಟ್ಟಿಂದ ಜಾಸ್ತಿ ಹಾಕೋರಿ. ಟೇಸ್ಟ್ ವೈಸ್ ಚಲೋ ಐತಿ. ಮಾಡ್ಕೊಂಡು ಒಂದ್ಸಲ ಟ್ರೈ ಮಾಡ್ತೀನಿ ನೋಡ್ರಿ.